ನೀ ಹೆಂಗಸ ನಾ ಗಂಡಸ.
ಏ, ಇಲ್ಲಪ್ಪ, ನಾ ಗಂಡಸ, ನಾನಾ ಗಂಡಸ ಖರೆ. ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತಾನ ಅನ್ನತ, ನಾ ಅವ್ರ ತಾಯಂದ್ರ ಮನಿ ಮಗ ಆಗಿ ಮಾತಾಡ್ತಾನ.
ನೀ ಒಟ್ಟ ಒಂದ್ ಕೆಲಸ ಮಾಡ.
ಏನ್ ಹೇಳ?
ನೀ ಈಗ ಸದ್ದ ಮಾತಾಡತಿ, ಹತ್ತು ನಿಮಿಷ ಹೆಂಗಸ ಆಗಿ ಬಿಡು.
ಹತ್ತು ನಿಮಿಷ ಮೈಕ್ ಕೊಡ್ಲಿ.
ಮೈಕ್ ಕೊಡ್ರಿ ಒಂದ್ ಸ್ವಲ್ಪ. ಅಪ್ಪ.
ಕಿವಿ ಕೇಳೋದಿಲ್ಲ.
ಅಯ್ಯೋ ನನ್ನ ಹನಿ ಮಾರ.
ಮಾಮ ಅನ್ನ.
ಅಪ್ಪ.
ಹೈ, ಯಾರ ನಿಮ್ಮ ಅಪ್ಪ ಇಲ್ಲದ ನೋಡಿ ಬ್ಯಾಪ್ಪ.
ಅಯ್ಯೋ
ಆ ಒಂದ್-
ದೊಡ್ಡಪ್ಪ ಅನ್ಬೇಕಾ?
ಹೈ, ಅವ ನನಗೆ ಸಂಬಂಧನೇ ಇಲ್ಲ ಅವ.
ಅಣ್ಣ ಅನ್ಬೇಕಾ?
ಅಯ್ಯೋ ಸತ್ ಬಾಟಿಗೆ ಉಪ್ಪು ಕಟ್ತಾಳಕಿ.
ಮಾಮ ಅನ್ನ.
ಕಾಕ ಅನ್ಬೇಕಾ?
ಆ ಸತ್ತವ ಮೂರು ವರ್ಷ ಸತ್ತ.
ಅಯ್ಯೋ, ಮತ್ತೇನ್ ಅನ್ಬೇಕ?
ಮಾಮ ಅನ್ನಲ್ಲ, ಅನ್ಲಿಲ್ಲ ಅಂದ್ರೆ ಹಿಡಿದು ಬಾವು ಕಾಣಿಸ್ಬಿಡ್ತೀನಿ ಅವನು.
ಮಾಮ.
ಮಾಮ ಬರೀ ಧ್ವನ್ಯಾಗ ಈ ನಮ್ಮನೆ ಕಿಕ್ ಐತಿ ಮತ್ತ.
ಮಾಮ.
ಏಯ್ ಮಾಮ ಅಲ್ಲ,
ಮಾಮ.
ಏಕೆ ನಾನು ಮಾಮನ ಮಾರ್ತಾಳ.
ಎರಡು ಮೂರು ಹೊಡ್ರಿ ಯಾವಾಗ ಚಪ್ಪಾಳೆ. ಹೆಂಗ ಎಟ್ಟು ಬಣ್ಣ ನಮ್ಮ ಹೆಣ್ಮಕ್ಳನ್ನ ಹೆಚ್ಚ. ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತನು, ನೀ ಗಂಡ ಮಕ್ಳ ಕಡೆ ಆಗಿ ಮಾತಾಡು. ಯಾರ್ದು ಹೆಚ್ಚಾಕೈತಿ ನೋಡೇ ಬಿಡುನು.
ಏನ ಇನ್ನೊಮ್ಮೆ ಇದನ್ನ ತಿಳಿಸಿ ಹೇಳಲ್ಲ.
ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತನು, ನೀ ಗಂಡ ಮಕ್ಳ ಕಡೆ ಆಗಿ ಮಾತಾಡು. ಯಾರ್ದು ಹೆಚ್ಚಾಕೈತಿ ನೋಡೇ ಬಿಡುನು.
ಅಂದ್ರ ನೀ ಹೆಂಗಸ ನಾ ಗಂಡಸ.
ಏ, ಇಲ್ಲಪ್ಪ, ನಾ ಗಂಡಸ, ನಾನಾ ಗಂಡಸ ಖರೆ. ನಾ ಹೆಣ್ಮಕ್ಳ ಕಡೆ ಆಗಿ ಮಾತಾಡ್ತಾನ ಅನ್ನತ, ನಾ ಅವ್ರ ತಾಯಂದ್ರ ಮನಿ ಮಗ ಆಗಿ ಮಾತಾಡ್ತಾನ.
ನೀ ಒಟ್ಟ ಒಂದ್ ಕೆಲಸ ಮಾಡ.
ಏನ್ ಹೇಳ?
ನೀ ಈಗ ಸದ್ದ ಮಾತಾಡತಿ, ಹತ್ತು ನಿಮಿಷ ಹೆಂಗಸ ಆಗಿ ಬಿಡು.
ಹತ್ತು ನಿಮಿಷ ನಾ ಹೆಂಗಸ್
ಹಾ, ನೀ ಹೆಂಗಸ ನಾ ಗಂಡಸ.
ಆತ್ಲ ಹಂಗಾಗಲ್ಲ.
ಹೆಂಗ್ರೋ ಹುಡುಗೋರ್ಯ?
ಆತ ಆತ, ನಾ ಹತ್ತು ನಿಮಿಷ ಸಲುವಾಗಿ ನಾ ಹೆಂಗಸ ನೀ ಗಂಡಸ ನೋಡು, ಪವರ್ ಯಾರ್ದು ಹೆಚ್ಚೈತೆ ಅನ್ನೋದು.
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು,
ಹಿಂಗ ಅನ್ನಿ.
ಒಂದಿಟ ಮೈಕ್ ತೆಳ್ ಕೇಳಿಸ.
ಮತ್ತೆ ಇಟ್ಟೋ ಮಟ್ಟ ತಗೊಂಡ್ ಆಡಿದ್ದದು ತಾಯ್ತಿ ಅಲ್ಲಿ ಅನ್ನೋದು ನಂದ.
ಏಯ್ ಬಾಳ ಜಿಗದಾಡಿ ಬ್ಯಾಡ, ಪುಟಕ್ ಪುಟಕ್ ಬಿದ್ದಾವು.
ಹಾ, ಹಂಗೆಲ್ಲ ಬೀಳುದ ತೈತಿ. ಬೆಳಿಗ್ಗೆ ಒಮ್ಮೆ ಆಕೈತಿ, ಕುಟುಕು ಕೂತೈತಿ ಈಗ ಸದ್ಯ ಅದು.
ಹೌದು,
ಹಾ, ಕುಡುಕು ಕೂತಂಗಾಗೈತಿ ಕೋಳಿ.
ಪರ್ಸು ಮಾಮಂತಕ್ ಹೋಗ ಕಂದಾನ ಹಾಕ್ಸ್ತಾನೆ ನಾವು.
ಕಂದನ ಹಾಕ್ಸ್ಯಾನ, ಮತ್ತೆ ನಾ ಹಾಕ್ಸ್ತಾನೇನು ಹಾಕ್ಸ್ಯಾನ ಈಗ. ಇರ್ಲಿ, ಏನಾರ ಇರುವತ್ತು.
ನೀ ಎಮ್ಮ್ಯೋ ಕ್ವಾನೋ?
ಎಮ್ಮೆ.
ನಾ ಯಾರ?
ಅಯ್ಯೋ
ಮಾಮ ಏಮಿ
ಹಾ ಎರಡು ತೊಂದ್ರೆ ಕಬ್ಬಿನ ಪಡ್ದ ಬಿಡ್ತೀನಿ ಸುಮ್ಮೀರ್.
ಎರಡು ಮೇಯುವಣ ಬರೀ ಮೇಯ್ತಾ ಒಟ್ಟ ಏನ್ ಮುಂದಿನ ಏನು ಮಾಡಕ್ ಬರೋದಿಲ್ಲ. ಯಾಕಂದ್ರೆ ದೇವ್ರ ಕಡೆ ಕ್ವಾಣಾಗೈತಿ, ಕಾಲಾಗ ಚೀನಿನ ಬಡ್ತಾರ, ಮತ್ತೇನ್ ಮಾಡೋದು?
ಹಾ ಚಾಲು ಮಾಡ್ತೇನೆ, ಕೈಯಾಗ ಹಿಡ್ಕೊಂಡ್ ಕೊಂಡ ಮನಸ್ಸ.
ಏನಾರ ಇರುವತ್ತು ನಾವು ಹೆಣ್ಮಕ್ಳನ್ನ ಹೆಚ್ಚಪ್ಪ. ನಾವು ರೊಟ್ಟಿ ಬಡ್ದಾಗ ರೊಟ್ಟಿ ಬೆಳಿ ಶವಾಜ್ ಮಾಡ್ತಾರೆ, ನೀವು ಗಂಡಸರ. ಅದಕ್ಕೆ ನೀವು ಹೆಚ್ಚಲ್ಲ, ನಾವು ಹೆಣ್ಮಕ್ಳೇ ಹೆಚ್ಚ. ಬರೋಬ್ಬರಿ ಇತ್ತಂದ್ರೆ ಯಾವಾಗ ಹೊಡ್ರೆ ಮತ್ತೊಮ್ಮೆ ಚಪ್ಪಾಳೆ ಹೊಡೀರಿ ನೀವು. ಹೆಂಗ
ನಾವು ಮನಿಗೆ ಜ್ವಾಳ ತಂದು ಕೊಟ್ರನ ನೀವು ರೊಟ್ಟಿ ಬಡಿತೀರಿ.
ಹಿಂಗಾತೇನ ಹಂಗಾರೆ ನೀವು ಮನಿಗೆ ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಡಿತೇವೆ.
ನಾವ ತೆಪ್ಪಿ ಮನಿಗೆ ಜ್ವಾಳ ತಂದು ಕೊಡ್ದಿರ್ಕ ನಮ್ಮ ಅವ್ವಾನು ಭಾಳ ಸುಮಾರ.
ಏನು ಮಾಡ್ತಿದ್ರು?
ಅವಾಗ ಯಾಕ ಬೆಕ್ಕ ಮದಸ್ತಿದ್ದಳು.
ಈಗೇನಿದ್ರು ಒಲಿ ಬಂದ್, ಬರೇ ಗ್ಯಾಸ್.
ಗ್ಯಾಸ್ ಮ್ಯಾಗ ಹೋಯ್ಕೊಂಡು ಹಿಂದಿಂದ ನಿಂದು ಡುಬಾಸ್. ಅವಾಗ ಹಿಂಗ ಹೋಗುದ್ ನೋಡ್ನಿ.
ಏ ಇಲ್ಲಪ್ಪ, ಹಂಗೇನಿಲ್ಲ, ನಂದೇನು ಸುಟ್ಟಿರಂಗಿಲ್ಲ.
ಯಾಕ
ಸುಟ್ರನು ಹಿಂಗ ಹೋಗೋದಾಕೈತಿ.
ಹೆಂಗ?
ಹಿಂಗ
ಏ ಎಮ್ಮಿ ಬಾಯಿಲಿ.
ನಾ ಹಂಗೆಲ್ಲ ಬರೋದಿಲ್ಲ ತಗೋ.
ಹಾ
ಇರ್ಲಿ ಬಿಡ್ಲಿ, ಏನಾರ ಆವತ್ತು ನೀವು ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಡಿತೇವತಿ. ನಾವ ಹೊಲದಾಗ ಕಸ ತೆಗಿಲಿಲ್ಲ ಅಂದ್ರೆ ಜೋಳ ಎಲ್ಲಿ ಮನಿಗೆ ಬರ್ತಿತ್ತು? ಮನಿಗೆ ಕಸ ಬರ್ತಿತ್ತು. ನಾವು ಹೊಲ ಹಸನಿಟ್ಟೇವತ್ತೆ, ಜೋಳ ಮನಿಗೆ ಬಂದೈತೆ. ಅದಕ್ಕೆ ನಾವು ಹೆಣ್ಮಕ್ಳನ್ನ ಹೆಚ್ಚು. ಬರೋಬ್ಬರ ಐತಿಲ್ಲವ? ಬರೋಬ್ಬರ ಇತ್ತಂದ್ರೆ ಚಪ್ಪಾಳೆ ಹೊಡೀರಿ. ಅಯ್ಯೋ ನನ್ನ ಹಣಿ ಬರ ನನ್ನ ಶಿವನ.
ಐ ಶಿವನ ಆಗೈತಿ ನಿಮ್ ಬಾಳೆ.
ಹಾ,
ಹಾ ಮಮ್ಮ ಇದು ನೀನಮ್ ಹೇಳ.
ನಾವು ಹೆಣ್ಮಕ್ಳು ಕಸ ತೆಗ್ದಾಗ ಮನಿಗೆ ಜೋಳ ಬರ್ತಾವಿಲ್ಲ ಅಂದ್ರೆ ಮನಿಗೆ ಕಸ ಬರ್ತಿತ್ತು. ಅದಕ್ಕೆ ನಾವು ಹೆಣ್ಮಕ್ಳನ್ನ ಹೆಚ್ಚು.
ಹೊಲದ ಉತ್ತಾರ ಯಾರ ಹೆಸರ ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತೆ,
ಹೊಲದ ಉತ್ತಾರ ಯಾರ ಹೆಸರ ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತೆ.
ಅಪ್ಪನ ಬೈಟಿಯಾಗಿ ಏನ್ ಡೊಗ್ಗ ಹಾಕ ಬಂದಿ?
ಹೆಂಗಾತ ನಿದ?
ಹಾ
ಏ ಇಲ್ಲ ಇಲ್ಲ ಇಲ್ಲ, ಹೇಳಂಗಾರ ನಿಮ್ಮ ಹುಡುಗರ ಹವಾ,
ನಮ್ಮ ಪಿ ಜಿ ಹುಣಸಾಳ ಹುಡುಗರ ಹವಾ ಹೇಳ್ತನ್ ಕೇಳ.
ನಿಮ್ಮ ಪಿ ಜಿ ಹುಂಚಾಳ ಹುಡುಗರ ಹವಾ ಹೇಳ.
ಏ ನೀ ಅಲ್ಲೇ ಕುಂಡ ಬ್ಯಾಡ ಆಕಿ. ಹಾ ಆಕಿ ಅಲ್ಲೇ ಇರ್ಲಿ ಗಪ್ಪ. ಭೂಮ್ಯಾಗ ಬೆಳಿ ಐತಿ,
ಭೂಮ್ಯಾಗ ಬೆಳೆ ಐತಿ,
ಬಂದೂಕಿನ್ಯಾಗ ಬುಲೆಟ್ ಐತಿ, ನಮ್ ಪಿ ಜಿ ಹುಣಸಾಳ ಹುಡುಗರ ಮೇಯಾಗ ಪವರ್ ಐತಿ.
ಬಂದುಕಿನ್ಯಾಗ ಬುಲೆಟ್ ಐತಿ. ಹೆಂಗೇನ
ಈಗ ಹೇಳ ಅವಾಗೋಡ ಹವಾ.
ಹೇಳಿ ಹೇಳ್ತಾನ ನೋಡ.
ಹಾ ಹೇಳ.
ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಮಳಿ ಆಗ್ಲಿಲ್ಲ ಅಂದ್ರೆ ಈ ಭೂಮಿ ಮಣ್ಣಿಗೆ ಕಿಮ್ಮತ್ತಿಲ್ಲತ್ತ. ಹೆಣ್ಣಿರ್ಲಿಲ್ಲ ಅಂದ್ರೆ ನಿಮ್ ಗಂಡಸರ ಜಾತಿಗೆ ಕಿಮ್ಮತ್ತಿಲ್ಲತ್ತ. ಎಟ್ಟು ಮಾಡ್ರೆ ಹೆಣ್ಮಕ್ಳನ್ನ ಹೆಚ್ಚಾತ.
ಈಗ ನಾ ಹೇಳ್ತೇನೆ ಕೇಳಿ ಇನ್ನೊಂದು.
ಏ ಏ ಮಾಮ, ಏ ಅಪ್ಪಿ, ನೀ ಯಾರ ಮಗ?
ಹಾ ಹಾ, ನಾ ಯಾರ ಮಗ?
ಹಾ
ನಾ ನಮ್ಮ ಅವ್ವನ ಮಗ.
ಏ ಇಲ್ಲ, ನಿನ್ನ ಪೂರ್ಣ ಹೆಸರು ಹೇಳ.
ಹೆಂಗ
ಅವ ಅವ್ರ ಅವ್ವನ ಮಗ ನಿಲ್ಲಿ ಈಗ ಬರಬ್ಬರ್ ಮಾಡ್ತಾನೆ.
ಮನೋಜ್
ನಿನ್ನ ಪೂರ್ಣ ಹೆಸರು ಏನು?
ಮನೋಜ್ ಬಾಲಕೃಷ್ಣ ಅಂಬೇಕರ್.
ನಡಕ್ ಯಾಕೆ ಅವ್ವ ಬರ್ಲಿಲ್ಲ, ಅಪ್ಪ ಬಂದು ಹೇಳಂಗಾರ.
ಅದ ನಮ್ಮವ್ವ ಮಾಡಿದ ತ್ಯಾಗ ಅದ. ಹೇಳ್ರಿ ಮತ್ತೆ ನಿಮ್ಮ ಹವಾ ಹೇಳ್ರಿ ಹಂಗಾರ.
ಈಗ ಹೇಳ್ತಾನಿಲ್ಲ,
ಅದು ಕೊಟ್ಟಿದ್ದ
ಹಾ
ಹುಡುಗೋರ್ ಕೈಯಾಗ ಮೊಬೈಲ್.
ಏ ಮಾಮ ಬಿಟ್ಟಿ ಕೊಟ್ಟಿದ್ದ ತ್ಯಾಗ ಅಲ್ಲದ, ಅಪ್ಪ ಕೊಟ್ಟಿದ್ದ ವರ ಅದ.
ಹಾ
ಹಾ ಹಾ
ಅಪ್ಪು ಕೊಟ್ಟಿದ್ದು ವರ ಏನದ ಹೇಳ ಹೇಳ ನಿಮ್ಮ ಹುಡುಗರ ಹವಾ ಹೇಳ್ತಿದ್ದಿ ಹೇಳ.
ಹಾ ಹೇಳ.
ಹಾ
ಹುಡುಗರ್ ಕೈಯಾಗ ಮೊಬೈಲ್ ಸಿಕ್ಕ್ರೆ ಸ್ಕ್ರೀನ್ ಹಾಳಾಕ
ಏ ನಿಲ್ ಇಲ್ಲಿ ನಿಲ್ ನಿಲ್ಲ ಮಾಮ, ಏನ್ ಬೇಕಾಗೈತಿ ನಿಂಗ? ಏನ್ ಬೇಕಾಗೈತಿ?
ಸಿಕ್ಕ್ರೆ ಸ್ಕ್ರೀನ್ ಹಾಳಾಕತ್ತಂತ, ಹೌದಾ?
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕರೆ ಸ್ಕ್ರೀನ್ ಹಾಳಾಗತೈತಿ.
ಅದ ತಪ್ಪ ಇಂತ ಹುಡುಗಿಯರ ಕೈಯಾಗ ಮೊಬೈಲ್ ಸಿಕ್ಕ್ರ ಹತ್ತರಿಂದ ಹದಿನೈದು ಹುಡುಗರ್ ಜೀವನನ ಹಾಳಾಕತ್ತಂತ.
ಹಿಂಗ ಆತ ಹಂಗಾರ ನೀನು ಹುಡುಗರ ಕಡೆ ಅದೇನೀಗ?
ಅಲ್ಲ, ನಮ್ ಕಾಕಾ ಕಡೆ.
ನೀ ನಿಮ್ ಕಾಕನ ಕಡೆ ಈಗ ಕಾಕಾನ ಕಡೆ ಅಂತಿ, ಆಗಲೇ ಪರಸು ಮಾಮನ ಕಡೆ ಅಂತಿ, ಆಮೇಲೆ ಕ್ವಿಡ್ ಮಾಮ ನಮ್ಮ ಮೈಲಾರಿ ಮಾಮನ ಕಡೆ ಅಂತಿ, ಯಾರ್ಯಾರ ಕಡೆ ಆಗಕ್ಕೆ ಅಂತ ಏನು ಅಪ್ಪನ ಮರತಿ ಆಮೇಲೆ.
ಹಾ ಹೆಣ್ಣ ಅಲ್ಲ, ಬಾ ಪೈಲೆ, ಬಾ ಪೈಲೆ, ಬಾ ಬಾ.
ಅಪ್ಪ ಅಂತಿ, ವೈ ಮಾಮ ಅಂತಿ, ಏನೇನಿದು ಸುದ್ದಿ?
ಹಾ ಮೈಕ್ ಕೊಡ್ಲಿ.
ಮೈ ಕೊಡ್ರಿ ಒಂದ್ ಸ್ವಲ್ಪ. ಅಪ್ಪ,
ಕಿವಿ ಕೇಳುದಿಲ್ಲ.
ಅಯ್ಯೋ ನನ್ನ ಹನಿ ಮಾರ.
ಮಾಮ ಅನ್ನ,
ಅಪ್ಪ,
ಹೈ ಯಾರ ನಿಮ್ಮ ಅಪ್ಪ ಇಲ್ಲದ ನೋಡಿ ಬ್ಯಾಪ್ಪ.
ಅಯ್ಯೋ
ಆ
ದೊಡ್ಡಪ್ಪ ಅನ್ಬೇಕಾ?
ಐ ಅವ ನನಗೆ ಸಂಬಂಧನೇ ಇಲ್ಲ ಅವ.
ಅಣ್ಣ ಅನ್ಬೇಕಾ?
ಅಯ್ಯೋ ಸತ್ ಬಾಟಿಗೆ ಉಪ್ಪು ಕಟ್ತಾಳಕಿ.
ಮಾಮ ಅನ್ನ.
ಕಾಕ ಅನ್ಬೇಕಾ?
ಆ ಸತ್ತವ ಮೂರು ವರ್ಷ ಸತ್ತ.
ಅಯ್ಯೋ, ಮತ್ತೇನ್ ಅನ್ಬೇಕ?
ಮಾಮ ಅನ್ನಲ್ಲ, ಅನ್ಲಿಲ್ಲ ಅಂದ್ರೆ ಹಿಡಿದು ಬಾವು ಕಾಣಿಸ್ಬಿಡ್ತೀನಿ ಅವನ.
ಮಾಮ,
ಮಾಮ ಬರೀ ಧ್ವನ್ಯಾಗ ಈ ನಮ್ಮನೆ ಕಿಕ್ ಐತಿ ಮತ್ತ.
ಮಾಮ,
ಐ ಮಾಮ ಅಲ್ಲ,
ಮಾಮ,
ಯಾಕೆ ನಾನು ಮಾಮನ ಮಾರ್ತಾಳು
ನಿನಗ ಅನ್ನತ್ತಿಲ್ಲ, ಅವ್ರ ಅಪ್ಪ ಅಂಜಿಸ್ ತೋರ್ಸಾತಾಳ.
ಹಾ
ಆ ಮಾಮ ಅಂತ ಹೇಳಿ.
ನಾನು. ಇದು ಮಾಮನ ಬಿಡು.
ಆ ಆ ಮಾಮ
ಮಾಮ,
ಆತ ಹಾ ನಾ ಮಾಮ ಹಂಗಾರ ಮನ್ಯಾಗಿದ್ದವ್ರು ಯಾರ?
ಅಪ್ಪ
ಅಪ್ಪ,
ಮನ್ಯಾಗಿದ್ದವ್ರ ಅಪ್ಪ ಅಂತ ಮತ್ತ ನಾನ
ಅವ್ವ.
ಮಾಮ.
ಮಾಮ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಆಗಿಲ್ಲ ಇಲ್ಲಿ. ಇಲ್ಲಿ ವೋಟರ್ I D link ಆಗೈತಿ ಇಲ್ಲಿ.
ಇಲ್ಲಿ ಆಧಾರ್ ಕಾರ್ಡ್ ಪ್ಯಾನ ಇಲ್ಲಿ ನಕ್ಕಿ ವೋಟ್ರ್ I D link ಆದಂಗೆ ಆಗೈತೆ ನನ್ನ ಬಾಳೆ. ಏನಾದರೂ ಮಾತಾಡ್ತೀವಿ ಅಂದರೆ ಹಾಸ್ಯಕ್ಕೆ ಮಾತ್ರ ಅಂತ ಹೇಳ್ತಾ ಮತ್ತೆ ನಗಿಸ್ಲಿಕ್ಕೆ ಬರ್ತೀವಿ. ಅದಕ್ಕಿಂತ ಮುಂಚೆ ಈಗ ಒಂದು ಸುಂದರವಾದ ಗೀತೆ.